ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಬಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಭಗವಂತನ ವಿಶೇಷವಾದ ಅನುಗ್ರಹವನ್ನು ಪಡೆದಂತಹ ಜೀವೋತ್ತಮರಾಗಿರುವಂತಹ ಬ್ರಹ್ಮದೇವರು ಒಂದು ಸಾರೆ ಭಗವಂತನ ಧ್ಯಾನವನ್ನ ಮಾಡ್ತಾ ಕೂತಿದ್ದಾರೆ. ನಿತ್ಯ ನಿರಂತರವಾಗಿ ಭಗವಂತನ ಧ್ಯಾನವನ್ನ ಮಾಡುವಂತಹ ವಿಶಿಷ್ಟವಾದ ಶಕ್ತಿಯನ್ನ ಪಡೆದಂಥವ್ರು. ಅನಂತ ಮಾತ್ರಾಂತ ಮುರಾಹರಂತಿಯಂ ತ್ರಿಮಾತ್ರ ಪೂರ್ವಂ ಪ್ರಣವೋಚ್ಚಯಂ ಬುಧಾಃ ತದಾ ಭವದ್ಭಾವಿ ಚತುರ್ಮುಖಾಕೃತಿರ್ಜಪಾಧಿಕಾರಿ ಯತಿರಸ್ಯ ಸೂಚಿತಃ ಅಂತ ಹೇಳಿದ ಹಾಗೆ ಭಾವಿ ಬ್ರಹ್ಮರು ವಾಯುದೇವರು ಮತ್ತು ಬ್ರಹ್ಮದೇವರು, ವಿಶೇಷವಾಗಿ ಆ ಬ್ರಹ್ಮದೇವರು ಭಗವಂತನ ಧ್ಯಾನವನ್ನ ಮಾಡ್ತಾ ಇದ್ದಾರೆ. ಭಗವಂತನ ಆಜ್ಞೆಯಂತೆ ಸೃಷ್ಟಿಯನ್ನ ಮಾಡ್ತಾ ಇದ್ದಾರೆ. ಅತ್ಯದ್ಭುತವಾದ ಸೃಷ್ಟಿ. ಮರಗಳಾಗಿರಬಹುದು, ಪಕ್ಷಿಗಳಾಗಿರಬಹುದು, ಪ್ರಾಣಿಗಳಾಗಿರಬಹುದು, ಮನುಷ್ಯರಾಗಿರಬಹುದು, ದೇವತೆಗಳಾಗಿರಬಹುದು, ಯಕ್ಷರು, ರಾಕ್ಷಸರು, ನಾನಾ ವಿಧವಾದ ಸೃಷ್ಟಿಯನ್ನು ಮಾಡಿದಂಥವರು ಬ್ರಹ್ಮದೇವರು. ಅಂತಹ ಬ್ರಹ್ಮದೇವರು ಸೃಷ್ಟಿಯನ್ನ ಮಾಡೋ ಸಂದರ್ಭದಲ್ಲಿ ಒಂದು ಸಾರೆ ಭಗವಂತನ ಧ್ಯಾನ ಮಾಡುವಂತಹ ಸಂದರ್ಭದಲ್ಲಿ ಅವರ ಮನಸ್ಸಿನಿಂದ ಸಂಕಲ್ಪ ಮಾತ್ರದಿಂದ ಓರ್ವ ಕನ್ಯೆ ಮೂಡಿ ಬಂದಿದ್ದಾಳೆ, ಪ್ರತ್ಯಕ್ಷಳಾಗಿ ನಿಂತು. ವಾಯುದೇವರ ಬ್ರಹ್ಮದೇವರ ಅತ್ಯದ್ಭುತವಾದ ಮಹಿಮೆ ಇದು. ಅಂತಹ ಸ್ತ್ರೀ ಆ ಕನ್ಯೆಯನ್ನ ನೋಡಿದ ಕೂಡಲೇ ವಿಧಾತ ಅಂತ ಬ್ರಹ್ಮದೇವರಿಗೆ ಹೆಸರು. ವಿಧಾತನ ಮಾನಸ ಪುತ್ರಿಯಾಗಿರುವಂಥವಳು ಇವಳು. ಹಾಗಾಗಿ ಇವಳಿಗೆ ಸಂಧ್ಯಾ ಸಂಧ್ಯಾ ಅಂತ ಹೆಸರಿಟ್ರು.
ಅವಳು ನೋಡ್ಲಿಕ್ಕೆ ಬಹಳ ಸ್ಫುರದ್ರೂಪಿಯಾಗಿರುವಂಥವಳು. ಎಂತಹವರ ಮನಸ್ಸು ವಿಚಲಿತ ಆಗುವಂತಹ ಸಂದರ್ಭ, ಅಂತಹ ಸ್ಫುರದ್ರೂಪಿಯಾಗಿರುವಂಥವಳು. ಅಂತಹ ಆ ಸಂಧ್ಯಾದೇವಿ ಬ್ರಹ್ಮದೇವರಿಗೆ, ತಂದೆಯಾಗಿರುವಂತಹ ಬ್ರಹ್ಮದೇವರಿಗೆ ನಮಸ್ಕಾರವನ್ನ ಮಾಡಿದ್ದಾಳೆ. ನಮಸ್ಕಾರವನ್ನ ಮಾಡಿ ತಪವನ್ನ ಆಚರಣೆ ಮಾಡಿ ಆ ಮುಕುಂದನ ಪ್ರಸಾದವನ್ನ ಪಡೀಬೇಕು ಅಂತ ಹೇಳಿ ಚಂದ್ರಭಾಗ ಅನ್ನೋ ಪರ್ವತಕ್ಕೆ ಅವಳು ಬಂದಿದ್ದಾಳೆ. ತಪಸ್ ಮಾಡಬೇಕು ಅಂತ ಬಂದಿದ್ದಾಳೆ. ಆದ್ರೆ ತಪಸ್ಸು ಹೇಗೆ ಮಾಡಬೇಕು, ಭಗವಂತನನ್ನ ಒಲಿಸಿಕೊಳ್ಳುವಂತಹ ಬಗೆ ಹೇಗೆ ಅಂತ ಅವಳಿಗೆ ಗೊತ್ತಿಲ್ಲ ಪಾಪ. ಅವಳೇನ್ ಮಾಡಬೇಕು? ತಂದೆಯನ್ನ ಕೇಳಬೇಕಾಗಿತ್ತು, ತಂದೆಯ ಮುಂದೆ ಕೇಳಲಿಕ್ಕೆ ಸಂಕೋಚ, ಹಾಗಾಗಿ ಏನು ಕೇಳಲೇ ಇಲ್ಲ, ನಾಚಿಕೆಯಿಂದ ಬಂದ್ಬಿಟ್ಟಿದ್ದಾಳೆ. ದೇವರನ್ನ ಒಲಿಸ್ಕೊಳ್ಬೇಕು, ತಪಸ್ಸು ಮಾಡೋ ವಿಧಾನ ಹೇಗೆ, ಯಾವ ಮಂತ್ರವನ್ನ ಜಪ ಮಾಡಬೇಕು, ಯಾವೆಲ್ಲ ವಿಧಿವಿಧಾನವನ್ನ ಅನುಸರಣೆ ಮಾಡಿದ್ರೆ ಭಗವಂತ ಅನುಗ್ರಹ ಮಾಡ್ತಾನೆ, ಯಾವುದು ಅವಳಿಗೆ ಗೊತ್ತಿಲ್ಲ. ಅಂತಹ ಸಂದರ್ಭದಲ್ಲಿ ಆ ಪರ್ವತದ ಕೆಳಭಾಗದಲ್ಲಿ ಒಂದು ಸರೋವರ ಹರಿತಾ ಇದೆ. ಆ ಸರೋವರದ ದಂಡೆಯ ಮೇಲೆ ತಿರುಗಾಡ್ತಾ ಇದ್ದಾಳೆ. ಯಾರಾದ್ರೂ ದೊರೀತಾರ, ಯಾರಾದ್ರೂ ಉಪದೇಶವನ್ನ ಹೇಳ್ತಾರ? ಧರ್ಮ ಕರ್ಮ ಸಂಯೋಗ ಅಂತಾರಲ್ಲ, ಭಗವಂತನ ಅನುಗ್ರಹ. ಮಹಾಬ್ರಹ್ಮಜ್ಞಾನಿಗಳಾಗಿರುವಂತಹ, ಬ್ರಹ್ಮ ಋಷಿಗಳಾಗಿರುವಂತಹ, ಅಪರೋಕ್ಷ ಜ್ಞಾನಿಗಳಾಗಿರುವಂತಹ ವಶಿಷ್ಠ ಋಷಿಗಳು ಅಲ್ಲಿ ಬಂದಿದ್ದಾರೆ. ವಶಿಷ್ಠ ಋಷಿಗಳನ್ನ ನೋಡಿದ ಕೂಡಲೇ ಬ್ರಹ್ಮ ವರ್ಚಸ್ಸು ಆ ವಶಿಷ್ಠ ಋಷಿಗಳದು. ನಮಸ್ಕಾರವನ್ನ ಮಾಡಿದ್ದಾಳೆ. ಆ ತಪೋಧನರು ಅವರು ಕೇಳ್ತಾರಂತೆ, ಕಲ್ಯಾಣಿ, ಹೇ ಕನ್ಯೆ, ಯಾರು ನೀನು, ಇಲ್ಯಾಕೆ ಬಂದಿದ್ದೀಯಾ, ಒಂಟಿಯಾಗಿ ಇಲ್ಯಾಕೆ ತಿರುಗಾಡ್ತಾ ಇದ್ದೀಯಾ, ನಿನ್ ಕೆಲಸ ಏನು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಆಗ ಸಂಧ್ಯಾದೇವಿ ಹೇಳ್ತಾಳಂತೆ, ಇಲ್ಲ, ಸೌಜನ್ಯದಿಂದ ಹೇಳ್ತಾಳೆ ಕನ್ಯೆ, ನಾನು ಬ್ರಹ್ಮದೇವರ ಮಾನಸ ಕುವರಿ, ತಪಾನುಷ್ಠಾನ ತಪೋನುಷ್ಠಾನ ಮಾಡಬೇಕು ಅಂತ ಬಂದಿದ್ದೀನಿ. ನನಗೆ ಯಾವ ರೀತಿ ತಪಸ್ಸನ್ನ ಆಚರಣೆ ಮಾಡಬೇಕು ಅಂತ ಗೊತ್ತಿಲ್ಲ, ತಪಸ್ಸಿನ ವಿಧಿವಿಧಾನಗಳು ಗೊತ್ತಿಲ್ಲ, ಯಾವ ಮಂತ್ರವ ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ಯಾರಾದ್ರೂ ಹೇಳ್ತಾರಾ ಅಂತ ಕಾಯ್ತಾ ಇದ್ದೆ, ನೀವು ಬಂದಿದ್ದೀರಿ ಜ್ಞಾನಿಗಳು, ನನಗೆ ಉಪದೇಶವನ್ನ ಮಾಡಿ. ವಶಿಷ್ಠರಿಗೂ ಆಶ್ಚರ್ಯ ಆಯ್ತು, ಅವಳ ರೂಪ ಲಾವಣ್ಯ ಸೌಂದರ್ಯ ಅಂಥ ಚೆನ್ನಾಗಿರುವಂಥದ್ದು.
ಆಗಲಿ ಅಂತ ಹೇಳಿ ವಶಿಷ್ಠರು ಭಗವಂತನ ದಿವ್ಯ ನಾಮವಾಗಿರುವಂತಹ ದ್ವಾದಶಾಕ್ಷರ ಮಂತ್ರವನ್ನ ಅವಳಿಗೆ ಉಪದೇಶವನ್ನ ಮಾಡಿದ್ದಾರೆ. ಜಪವನ್ನ ಮಾಡು ಅಂತ ಹೇಳಿದ್ರು, ವಿಧಿವಿಧಾನಗಳನ್ನ ತಿಳಿಸಿದ್ರು, ಉಪದೇಶವನ್ನ ಮಾಡಿ ನಾರಾಯಣನ ಅನುಗ್ರಹ ಆಗತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟಿದ್ದಾರೆ. ಈ ಸಂಧ್ಯಾ ದೇವಿ ತನ್ನ ಸುಂದರವಾದ ಶರೀರವನ್ನ ಕೃಶಳಾಗಿ, ಅಂದ್ರೆ ಅಷ್ಟು ತೆಳ್ಳಗಾಗೋ ಹಾಗೆ ಆ ತಪವನ್ನ ಆಚರಣೆಯನ್ನ ಮಾಡಿದ್ದಾಳೆ. ಆ ತಪಸ್ಸಿನ ವಿವರಣೆಯನ್ನ ನೀಡುತ್ತಾರೆ, ಹೇಗೆಲ್ಲ ತಪಸ್ ಮಾಡಿದ್ಲವಳು ಅಂತ. ತನ್ನ ಶರೀರವನ್ನ ಮಳೆಗೆ ಮಿಸುಕದೆ, ಬಿಸಿಲಿಗೆ ಬಗ್ಗದೆ, ಗಾಳಿಗೆ ಬೆದರದೆ ಅಖಂಡವಾಗಿ ಆ ಭಗವಂತನ ಧ್ಯಾನವನ್ನ ಮಾಡಿದ್ದಾಳೆ. ಭಗವಂತನ ಅನುಗ್ರಹ ದೊರೀಬೇಕು ಅಂದ್ರೆ ವಿಶೇಷವಾಗಿ ಅವನ ಆರಾಧನೆಯನ್ನ ಮಾಡಬೇಕು, ಭಕ್ತಿಯನ್ನ ಮಾಡಬೇಕು. ನಾಲ್ಕು ಯುಗಗಳು ಕಳೆದು ಹೋಗಿದ್ದಾವೆ, ಅವಳಿಗೆ ಎಚ್ಚರನೇ ಇಲ್ಲ, ಭಗವಂತನ ಧ್ಯಾನದಲ್ಲಿ ನಿರತಳಾಗಿದ್ದಾಳೆ. ಮತ್ತೆ ಬೇಸರನೂ ಮಾಡ್ಕೊಳ್ಳಿಲ್ಲ, ಏ ನಾನಿಷ್ಟು ನಾಲ್ಕು ಯುಗ ತಪಸ್ಸನ್ನ ಮಾಡಿದ್ದೀನಲ್ಲ ಅಂತ ಬೇಸರ ಮಾಡ್ಕೊಳ್ಳಿಲ್ಲ, ಅಥವಾ ತನ್ನ ತಪಶ್ಚರ್ಯ ಸಾಕು ಅಂತ ಬಿಟ್ಟು ಬಿಡ್ಲಿಲ್ಲ. ಮಿತಾಹಾರದಿಂದ ಜಿತೇಂದ್ರಿಯಳಾಗಿ ಕಠೋರವಾಗಿರುವಂತಹ ತಪಸ್ಸನ್ನ ಆಚರಣೆ ಮಾಡಿದ್ದಾಳೆ. ಮನುಷ್ಯರು ಮೊದಲುಗೊಂಡು ದೇವತೆಗಳೂ ಸಹಿತ ಅಚ್ಚರಿಯನ್ನ ಪಟ್ಟಿದ್ದಾರಂತೆ, ಏನಿದು ಅತ್ಯದ್ಭುತವಾದ ತಪಸ್ಸಿದು ಅಂತ ಹೇಳಿ ದೇವಾನುದೇವತೆಗಳೆಲ್ಲ ಅವಳ ತಪಸ್ಸನ್ನ ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ದಾರೆ. ಇಂತಹ ದೃಢವಾದ ಭಕ್ತಿ, ನಿಶ್ಚಲವಾದ ಮನಸ್ಸು, ಆ ತಪಸ್ಸಿನ ಒಂದು ವೈಶಿಷ್ಟ್ಯತೆಯಿಂದ ಕೊನೆಗೆ ಭಗವಂತ ಸುಪ್ರೀತನಾಗಿದ್ದಾನೆ, ಬಹಳ ಆನಂದ ಪಟ್ಟಿದ್ದಾನೆ ಭಗವಂತ. ಆನಂದ ಪಟ್ಟಿದ್ದಾನೆ ಅಂದ್ರೆ ಅರ್ಥ, ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ಲಿಕ್ಕೋಸ್ಕರವಾಗಿ ಅವಳ ಮುಂದೆ ಪ್ರತ್ಯಕ್ಷನಾಗಿದ್ದಾನೆ. ಅವಳ ಕಣ್ಣು ಮುಚ್ಚಿರೋದ್ರಿಂದ ಭಗವಂತ ಕಾಣಿಸ್ತಾ ಇಲ್ಲ. ತಕ್ಷಣ ಯಾವಾಗ ಭಗವಂತ ಎದುರಿಗೆ ಪ್ರತ್ಯಕ್ಷನಾದನೋ ಅವಳ ಮೇಲೆ ಅನುಗ್ರಹ ನೋಡಿ ಭಗವಂತನದು ತಲೆ ಮೇಲೆ ಕೈ ಇಟ್ಟು ಹೇಳ್ತಾನಂತೆ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ, ನಿನ್ಗೇನ್ ಬೇಕು ಕೇಳು ವರ ಅಂತ ಹೇಳಿ ಆ ಸಂಧ್ಯಾದೇವಿಗೆ ಪ್ರಶ್ನೆಯನ್ನ ಮಾಡ್ತಾನೆ. ಮಾ ಬ್ರಹ್ಮದೇವರ ಮಾನಸ ಕುಮಾರಿಯಾಗಿರುವಂತಹ ಸಂಧ್ಯಾಕುಮಾರಿ ಅವಳೊಂದು ಮಾತು ಹೇಳ್ತಾಳಂತೆ, ಇಲ್ಲ, ನಾನು ಹುಟ್ಟಿದ ಕೂಡ್ಲೆ, ನಾನು ಯಾವಾಗ ಇಲ್ಲಿ ಈ ಜಗತ್ತಿನಲ್ಲಿ ಹುಟ್ಟಿದೆನೋ ಹುಟ್ಟಿದ ಕೂಡಲೇ ಸಾಮಾನ್ಯವಾಗಿ ಕಾಮ ಅನ್ನೋದು ಜೊತೆಗೆ ಹುಟ್ಟಿ ಬಿಡ್ತಾ ಇದೆ. ಆ ಕಾಮದ ವಾಸನೆಯನ್ನ ಹುಟ್ಟದಂತೆ ಮಾಡು, ಹುಟ್ಟಿದ ಕೂಡಲೇ ಕಾಮದ ವಾಸನೆ ಬರಬಾರದು, ಆ ರೀತಿಯಾಗಿ ಮಾಡು. ಭಗವಂತ ಅಂದ, ಸಂಧ್ಯಾ ಹಂಗೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ. ಹುಟ್ಟಿದ ಪ್ರಾಣಿಗಳ ಹೃದಯದಲ್ಲಿ ಕಾಮ ಅನ್ನೋದು ಸಾಮಾನ್ಯವಾಗಿ ಹುಟ್ಟುವಂಥದ್ದು, ಅದು ನಿಸರ್ಗದ ನಿಯಮ, ಅದನ್ನು ಬದಲಾವಣೆ ಮಾಡ್ಲಿಕ್ಕೆ ಬರೋದಿಲ್ಲ, ಇದು ನನ್ನ ಆಜ್ಞೆ ಅಂತ ಭಗವಂತ. ಹಾಗಾದ್ರೆ ಎಲ್ಲ ಪ್ರಾಣಿಗಳು ಮತ್ತೆ ಹೀಗೆ ಮಾಡ್ತಾವಲ್ಲ, ಅದಕ್ಕೇನಾದ್ರೂ ಒಂದು ಪರಿಹಾರ ಮಾಡಬೇಕಲ್ಲ ಅಂತ ಕೇಳಿದಾಗ ಭಗವಂತ ಅವಳ ಒಂದು ಮನಸ್ಸಿನ ಭಾವನೆಯನ್ನ ಅರಿತುಕೊಂಡಂತಹ ಭಗವಂತ, ಸರ್ವಜ್ಞ ಶಿಖಾಮಣಿ ಸರ್ವತ್ರದಲ್ಲಿ ವ್ಯಾಪ್ತ ಭಗವಂತ, ಅವಳ ಮನಸ್ಸಿನ ಭಾವನೆಯನ್ನ ಅರಿತಂತಹ ಭಗವಂತ ಅದಕ್ಕೆ ಆಗಲಿ ಒಂದು ಉಪಾಯವನ್ನ ಹೇಳ್ತೀನಿ ಕೇಳು. ಹುಟ್ಟಿದ ಕೂಡ್ಲೆ ಪ್ರಾಣಿಯ ಹೃದಯದಲ್ಲಿ ಕಾಮ ಹುಟ್ಟದಂತೆ ನಾನು ನಿನಗೆ ಅನುಗ್ರಹವನ್ನ ಮಾಡ್ತಾ ಇದ್ದೀನಿ. ಮತ್ತೆ ಯಾವಾಗ ಹುಟ್ಟಬೇಕು ಅಂತ ಕೇಳಿದ್ರೆ ನಾಲ್ಕು ಅವಸ್ಥೆಗಳಿದ್ದಾವೆ. ಒಂದು ಪ್ರಾಣಿಗೆ ನಾಲ್ಕು ಅವಸ್ಥೆ. ಮೊದಲು ಬಾಲ್ಯ, ಕೌಮಾರ್ಯ, ಆಮೇಲೆ ತಾರುಣ್ಯ ಮತ್ತು ಜರಾ. ಮೊದಲು ಎರಡು ಅವಸ್ಥೆಗಳಲ್ಲಿ ಈ ಕಾಮ ಅನ್ನೋದು ಉತ್ಪತ್ತಿ ಉತ್ಪತ್ತಿಯಾಗಬಾರದು, ಕಾಮ ವಾಸನೆಯೇ ಇರಬಾರದು. ಕೊನೆ ಎರಡರಲ್ಲಿ ಮಾತ್ರ ಬರೋ ಹಾಗೆ ಮಾಡ್ತೇನೆ ನಿನ್ನ ಮೇಲೆ ಅನುಗ್ರಹ ಮಾಡ್ಲಿಕ್ಕೋಸ್ಕರವಾಗಿ ಅಂತ ಹೇಳಿ ಭಗವಂತ ಆದೇಶವನ್ನ ಮಾಡಿದ್ದಾನೆ, ಅನುಗ್ರಹವನ್ನ ಮಾಡಿದ್ದಾನೆ. ಹಾಗಾಗೆ ಮೊದಲು ಎರಡು ಅವಸ್ಥೆಗಳಲ್ಲಿ ಬಾಲ್ಯ ಕೌಮಾರ್ಯದಲ್ಲಿ ಕಾಮದ ವಾಸನೆ ಇರೋದಿಲ್ಲ, ತಾರುಣ್ಯ ಮತ್ತು ಜರಾದಲ್ಲಿ ಮಾತ್ರ ಬರೋ ಹಾಗೆ ಅವತ್ತು ಭಗವಂತ ಅವಳಿಗೆ ವರವನ್ನ ಕೊಟ್ಟಿದ್ದಾನೆ. ಇಷ್ಟೇ ಸಾಕಾಗಿಲ್ಲ, ಇನ್ನೇನಾದ್ರೂ ಇದ್ರೆ ಕೇಳು ಅಂತ ಕೇಳಿದಾಗ ಭಗವಂತನ ಮೇಲೆ ಭಕ್ತಿಯಿಂದ ಅವಳು ಹೇಳ್ತಾ ಇದ್ದಾಳೆ, ಸ್ವಾಮಿ, ನಾನು ಇಲ್ಲಿವರೆಗೂ ನಾನು ನಡೆದುಕೊಂಡು ಬಂದಿದ್ದೇನೆ. ನಾ ಬರುವಂತಹ ಸಂದರ್ಭದಲ್ಲಿ ಕೆಟ್ಟ ದೃಷ್ಟಿಯಿಂದ ನೋಡಿರೋರೇ ಬಹಳ, ನನ್ನ ಸೌಂದರ್ಯವನ್ನ ಬಹಳ ಕೆಟ್ಟ ದೃಷ್ಟಿಯಿಂದ ನೋಡಿದ್ದಾರೆ, ಹಾಗಾಗಿ ಅವರೆಲ್ಲ ನಪುಂಸಕರಾಗಲಿ ಅಂತ ಹೇಳಿ ಬೇಡ್ಕೊಂಡಿದ್ದಾಳೆ. ಭಗವಂತ ಹೇಳ್ತಾನೆ, ನಿನ್ನ ಪತಿಯ ಹೊರತು ಯಾರ್ಯಾರು ನಿನ್ನನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ದಾರೋ ಅವರೆಲ್ಲ ನಿರ್ವೀರ್ಯರಾಗ್ಲಿ ಅಂತ ಹೇಳಿ ಭಗವಂತ ವರವನ್ನು ಕೊಟ್ಟಿದ್ದಾನೆ. ಸಂಧ್ಯಾದೇವಿಗೆ ಭಗವಂತನ ಮೇಲೆ ವಿಶೇಷವಾದ ಭಕ್ತಿ, ಭಕ್ತಿಯಿಂದ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದಾಳೆ. ಸ್ವಾಮಿ, ಈ ಶರೀರ ದುಷ್ಟವಾಗಿ ಹೋಗಿದೆ, ಎಲ್ಲರೂ ಕೆಟ್ಟ ದೃಷ್ಟಿಯಿಂದ ನೋಡಿದ್ದಾರೆ, ಕಲುಷಿತವಾಗಿ ಬಿಟ್ಟಿದೆ, ಹಾಗಾಗಿ ಈ ದೇಹವನ್ನ ನಾನು ಬಿಡ್ತೀನಿ, ಈ ಶರೀರವನ್ನ ಅಗ್ನಿನಾರಾಯಣನಿಗೆ ಸಮರ್ಪಣೆ ಮಾಡ್ತೇನೆ ಅಂತ ಹೇಳಿ ಭಗವಂತನ ಆಜ್ಞೆಯನ್ನ ಪಡೆದಿದ್ದಾಳೆ. ಆಗ ಪರಮಾತ್ಮ ಹೇಳ್ತಾನಂತೆ, ನಿನ್ನ ಒಂದು ಪಾವಿತ್ರತೆ ಜೊತೆಗೆ ಪ್ರಜ್ಞೆ, ಒಳ್ಳೆಯ ಬುದ್ಧಿವಂತಿಕೆ, ನಿನ್ನ ಜ್ಞಾನ ಬಹಳ ಸಂತೋಷ ಆಗಿದೆ. ಇಲ್ಲೇ ಸಮೀಪದಲ್ಲಿ ಚಂದ್ರಭಾಗಾ ನದಿ ದಂಡೆ ಮೇಲೆ ಮೇಧಾತಿಥಿ ಅನ್ನುವಂತಹ ಮಹಾಜ್ಞಾನಿ ಹನ್ನೆರಡು ವಾರ್ಷಿಕವಾಗಿರುವಂತಹ ದ್ವಾದಶ ವಾರ್ಷಿಕವಾಗಿರುವಂತಹ ಸತ್ರವನ್ನ ಮಾಡ್ತಾ ಇದ್ದಾನೆ. ಅಲ್ಲಿಗೆ ಹೋಗು, ಪವಿತ್ರವಾಗಿರುವಂತಹ ಯಜ್ಞ ನಡೀತಾ ಇರ್ತದೆ, ಅಲ್ಲಿ ಆತ್ಮ ಸಮರ್ಪಣೆಯನ್ನ ಮಾಡಿಕೋ ಅಂತ ಹೇಳಿ ಭಗವಂತ ಅವಳಿಗೆ ಅನುಗ್ರಹವನ್ನ ಮಾಡಿದ್ದಾನೆ. ಇವಳ ಸುಂದರವಾಗಿರುವಂತಹ ಶರೀರ ಹಾಗೇ ಹೋದ್ರೆ ಎಲ್ರಿಗೂ ಗೊತ್ತಾಗತ್ತೆ ಅಂತ ಹೇಳಿ ಅವಳೇನು ಮಾಡಿದ್ದಾಳೆ, ಬಹಳ ಅತ್ಯದ್ಭುತವಾದ ಒಂದು ವಿವರಣೆಯನ್ನ ನೀಡ್ತಾ ಇದೆ ಅಂತ. ಹಾಗಾಗಿ ಅವಳೇನ್ ಮಾಡಿದ್ಲು, ಬ್ರಹ್ಮ ಋಷಿಯ ಆ ಯಜ್ಞ ಆಹುತಿ ಸಲುವಾಗಿ ತಾನೇನಾದ್ಲು ತುಪ್ಪದ ರೂಪದಲ್ಲಿ, ಆಹುತಿ ಹಾಕ್ಲಿಕ್ಕೆ ಬೇಕಾಗಿರುವಂಥದ್ದು ತುಪ್ಪ, ಆ ತುಪ್ಪದ ರೂಪದಲ್ಲಿ ಅವಳು ಹೋಗಿದ್ದಾಳಂತೆ. ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡಿದ್ದಾನೆ. ಏನ್ ಅನುಗ್ರಹ ಅಂತ ಕೇಳಿದ್ರೆ, ನೀನು ಪ್ರಾಣವನ್ನ ತ್ಯಾಗ ಮಾಡೋ ಸಂದರ್ಭದಲ್ಲಿ ಯಾರನ್ನ ಮನಸ್ಸಿನಲ್ಲಿ ಧ್ಯಾನ ಮಾಡ್ತೀಯೋ ಅವರನ್ನೇ ಪತಿಯನ್ನಾಗಿ ಉಳ್ಳಂತಹವಳಾಗ್ತೀಯ ಅಂತ ಹೇಳಿ ಭಗವಂತ ಅನುಗ್ರಹವನ್ನ ಮಾಡಿದ್ದ. ಅವಳ ಸೇವೆ, ಅವಳ ತಪಾನು ತಪೋನುಷ್ಠಾನವನ್ನ ನೋಡಿ ಭಗವಂತ ವಿಶೇಷ ವಿಶ್ವವಂದ್ಯಳಾಗ್ತೀಯ, ಮಹಾಪತಿವ್ರತೆ ಅಂತ ಅನಿಸ್ಕೊಳ್ತೀಯ ಅಂತ ಹೇಳಿ ಭಗವಂತ ಅನುಗ್ರಹವನ್ನ ಮಾಡಿದ್ದಾನೆ. ಭಗವಂತ ಕರಸ್ಪರ್ಶದಿಂದ ಘೃತ ತುಪ್ಪದ ರೂಪವಾಗಿ ಅವರು ಮಾರ್ಪಟ್ಟಿದ್ದಾಳೆ. ಅವಳು ಅದೃಶ್ಯಳಾಗಿ ಮೇಧಾತಿಥಿ ಋಷಿಗಳ ಆ ಒಂದು ಯಜ್ಞವಾಟದಲ್ಲಿ ಪ್ರವೇಶವನ್ನು ಮಾಡಿದ್ದಾಳೆ, ಘೃತವಾಗಿ ಬಂದಿದ್ದಾಳೆ. ಮೇಧಾತಿಥಿಗಳು ಯಜ್ಞಾಗ್ನಿಯಲ್ಲಿ ಮಂತ್ರ ಪುರಸ್ಸರವಾಗಿ ಮಹಾಜ್ಞಾನಿಗಳು ಮೇಧಾತಿಥಿ ಋಷಿಗಳು ಅವರು ಆಹುತಿಯನ್ನ ನೀಡಿದ್ದಾರೆ. ಆ ಸಂದರ್ಭದಲ್ಲಿ ಭಗವಂತನ ಆಜ್ಞೆ ಇದೆ ಅಲ್ಲ, ತನಗೆ ಮಂತ್ರೋಪದೇಶವನ್ನ ಮಾಡಿದಂತಹ ಗುರುಗಳಾಗಿರುವಂತಹ ವಶಿಷ್ಠರ ದಿವ್ಯ ರೂಪವನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ತಾ ಇದ್ದಾಳೆ. ಆಹುತಿಯನ್ನ ಕೊಟ್ಟಿದ್ದಾರೆ. ಅಗ್ನಿ ಆ ಆಹುತಿಯನ್ನ ಸ್ವೀಕಾರ ಮಾಡಿದ್ದಾನೆ. ಆ ಸ್ವೀಕಾರ ಮಾಡಿರುವಂತಹ ಅಗ್ನಿ ಆಹುತಿಯನ್ನ ತೆಗೆದುಕೊಂಡು ಆ ಶರೀರವನ್ನ ಸೂರ್ಯಮಂಡಲಕ್ಕೆ ಒಯ್ದಿದ್ದಾನಂತೆ. ಅದನ್ನ ದೇವತೆಗಳು ಕೇಳಿದ್ರಂತೆ, ನನಗ್ ನಮಗ್ ಬೇಕು ನಮಗ್ ಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ಅಗ್ನಿ ಅದರ ಆ ಆಹುತಿಯನ್ನ, ಅವಳ ಶರೀರವನ್ನ ಎರಡು ಭಾಗವನ್ನು ಮಾಡಿದ್ದಾನೆ, ತನ್ನ ರಥದಲ್ಲಿ ಇಡಿಸ್ಕೊಂಡಿದ್ದಾನೆ. ಮೇಲುಭಾಗ ಅದು ಪ್ರಾತಃ ಸಂಧ್ಯೆ ಅಂತ ಆಗಿದೆ. ಇನ್ನು ಎರಡನೇ ಭಾಗ ಸಾಯಂ ಸಂಧ್ಯಾ, ಪ್ರಾತಃ ಸಂಧ್ಯಾ ಸಾಯಂ ಸಂಧ್ಯಾ ಅಂತ ಹೇಳಿ ಜಗದ್ವಂದ್ಯಳಾಗಿರುವಂತಹ ಯಜ್ಞದಲ್ಲಿ ವಿಶೇಷ ಸ್ಥಾನವನ್ನ ಪಡೆದಂಥವಳು ಆ ಸಂಧ್ಯಾದೇವಿ. ಆ ತನ್ನ ಶರೀರವನ್ನ ಅಗ್ನಿನಾರಾಯಣನಿಗೆ ಸಮರ್ಪಣೆಯನ್ನ ಮಾಡಿದಂಥವಳು. ಇದೇ ಸಂದರ್ಭದಲ್ಲಿ ಅವಳೇ ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಂಡ ಹಾಗೆ ಮುಂದೆ ಭಗವಂತನ ವರದಂತೆ, ನೋಡ್ರಿ, ಭಗವಂತ ಕೊಟ್ಟಿರುವಂತಹ ಅತ್ಯದ್ಭುತವಾದ ವರ ಹೇಗೆ ಅಂದ್ರೆ, ಭಗವಂತನ ವರದಂತೆ ಮುಂದೆ ಅರುಂಧತಿಯಾಗಿ ಅವತಾರವನ್ನ ಮಾಡಿದ್ದಾಳೆ. ಬಹಳ ಜನಕ್ಕೆ ಗೊತ್ತಿಲ್ಲ ಅರುಂಧತಿ ಯಾರು. ಮದುವೆ ಸಂದರ್ಭದಲ್ಲಿ ಅರುಂಧತಿ ನಕ್ಷತ್ರ ತೋರಿಸ್ತಾರೆ. ಸಪ್ತ ಋಷಿಗಳಲ್ಲಿ ಅವಳು ಹೆಂಡತಿ ಅಂತ ಅಷ್ಟೇ ಗೊತ್ತೇ ಹೊರತು ಆ ಅರುಂಧತಿಯ ಇತಿಹಾಸ ಅದು ನಮಗೆ ಶಾಸ್ತ್ರ ತಿಳಿಸ್ಕೊಡ್ತಾ ಇದೆ. ಮೇಧಾತಿಥಿಗಳು ತಮ್ಮ ಈ ಯಜ್ಞದಲ್ಲಿ ಆ ಕುವರಿಯನ್ನ ದಾನವನ್ನಾಗಿ ಕೊಟ್ಟಿದ್ದಾರೆ ವಶಿಷ್ಠರಿಗೆ. ಅದಕ್ಕೆ ನೋಡಿ, ಆ ಅರುಂಧತಿಯ ಸ್ಥಾನ ಅಷ್ಟು ಎತ್ತರದಲ್ಲಿರುವಂಥದ್ದು. ಎರಡು ಭಾಗ ಮಾಡಿದ್ದಾರಲ್ಲ, ಆ ಎರಡು ಭಾಗದಲ್ಲಿ ಒಂದು ಭಾಗದಿಂದ ತ್ರಿಕಾಲದಲ್ಲಿ ಬ್ರಹ್ಮವೃಂದ ಅಂತ ಎಲ್ಲಿದೆನೋ ಆ ಬ್ರಹ್ಮವೃಂದದಿಂದ ನಿತ್ಯದಲ್ಲಿ ವಂದಿತಳಾಗಿರುವಂಥವಳು ಈ ಸಂಧ್ಯಾದೇವಿ. ಗಾಯತ್ರಿ ನಾಮ, ಸಾವಿತ್ರಿ ನಾಮ, ಸರಸ್ವತಿ ನಾಮ ಅಂತ ಹೇಳಿ ಮೂರು ರೂಪದಿಂದ ಆ ವಿಶಿಷ್ಟವಾದ ಭಗವಂತನ ನಾಮಸ್ಮರಣೆಯನ್ನ ನಾವು ಮಾಡ್ತಾ ಇದ್ದೀವಿ. ಬ್ರಹ್ಮವೃಂದ ನಿತ್ಯದಲ್ಲಿ ಉಪಾಸನೆ ಮಾಡುವಂತಹ ಸಂಧ್ಯಾದೇವಿಯಾಗಿದ್ದಾಳೆ. ಎರಡನೆಯದಾಗಿ ಎಲ್ಲ ನಾರೀ ವೃಂದಕ್ಕೆ ಅರುಂಧತಿಯಾಗಿ, ಅದರಲ್ಲೂ ವಿಶೇಷವಾಗಿ ಋಷಿಪಂಚಮಿಯನ್ನ ಮಾಡುವಂಥವರು ಅರುಂಧತಿಯ ಸ್ಮರಣೆ ಅತ್ಯಂತ ಅವಶ್ಯಕವಾಗಿ ಮಾಡುವಂಥದ್ದು. ಹೀಗೆ ಆ ಅರುಂಧತಿಯ ಇತಿಹಾಸವನ್ನ ತಿಳಿಸಿದ್ದಾರೆ. ಈ ಅರುಂಧತಿಯನ್ನ ನಿತ್ಯದಲ್ಲಿ ಯಾರು ಸ್ಮರಣೆಯನ್ನ ಮಾಡ್ತಾರೋ, ವಶಿಷ್ಠರು ಅರುಂಧತಿಯ ಸ್ಮರಣೆಯನ್ನ ಯಾರು ಮಾಡ್ತಾರೋ, ವಶಿಷ್ಠರಿಗೆ ಧಾರೆಯನ್ನು ಎಳೆದುಕೊಟ್ಟಿದ್ದಾರೆ. ಒಳ್ಳೆಯ ದಾಂಪತ್ಯ ಸುಖ ಅವರಿಗೆ ದೊರೆತಾ ಇದೆಯಪ್ಪ. ವಿಶೇಷವಾಗಿ ಭಗವಂತ ಅನುಗ್ರಹ. ಪ್ರತಿ ವರ್ಷಕ್ಕೂ ಒಂದ್ಸಾರಿ ಉಪಾಕರ್ಮದಲ್ಲಿ ವಿಶೇಷವಾಗಿ ಅರುಂಧತಿ ಸಹಿತರಾಗಿ ಆ ಸಪ್ತ ಋಷಿಗಳನ್ನ ಪೂಜೆಯನ್ನ ಮಾಡ್ತಾರೆ ಎಲ್ಲ ಬ್ರಹ್ಮವೃಂದದವರು, ವಿಪ್ರರು. ಇನ್ನು ಜೀವಮಾನದಲ್ಲಿ ಒಮ್ಮೆ, ಕನಿಷ್ಠ ಒಮ್ಮೆ ಆದರೂ, ಅಂದ್ರೆ ಎಂಟು ವರ್ಷಾತ್ಮಕ ಎಂಟು ವರ್ಷದಲ್ಲಿ ಏಳು ಸಪ್ತ ಋಷಿಗಳು, ಒಂದು ಎಂಟು ಆ ಅರುಂಧತಿ ಎಂಟು ವರ್ಷ ಸತತವಾಗಿ ವಿಶೇಷವಾಗಿ ಭಕ್ತಿಯಿಂದ ಆ ಋಷಿಪಂಚಮಿಯ ಒಂದು ವ್ರತವನ್ನ ಆಚರಣೆ ಮಾಡಬೇಕು ಎಲ್ಲ ಸ್ತ್ರೀಯರು. ಹಾಗಾಗಿ ಬ್ರಾಹ್ಮಣ ಮತ್ತು ಮುತ್ತೈದೆ, ವಿಪ್ರ ಅವನ ಹೆಂಡತಿ ಇಬ್ಬರೂ ಸಹಿತವಾಗಿ, ಅಂದ್ರೆ ಪುರುಷರಿಂದ ಮತ್ತು ಸ್ತ್ರೀಯರಿಂದ ಇಬ್ಬರಿಂದಲೂ ವಂದಿತಳಾಗಿರುವಂಥವಳು ಈ ಸಂಧ್ಯಾದೇವಿ ಅರುಂಧತಿಯಾಗಿರುವಂಥದ್ದನ್ನ ನಾವು ಇತಿಹಾಸದಲ್ಲಿ ಕಾಣ್ತೀವಿ.